Hi hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ಫ್ರೈಡೇ ವ್ಲಾಗ್. ಇವತ್ತು ನಾಗರ ಪಂಚಮಿ ಇದೆಯಲ್ವಾ, ಸೊ ಅದಕ್ಕೆ ಹುತ್ತ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಇದು ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಕು. ಪಾಪುಗೆ ಬೇರೆ ನೈಟಿಂದ ಹುಷಾರಿಲ್ಲ, ಸೊ ಅದಕ್ಕೆ ಪಾಪುನ ಕರ್ಕೊಂಡು ಹೋಗ್ತಾ ಇಲ್ಲ. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ಬಿಟ್ಟು ಬರ್ತೀವಿ. ನಮ್ಮ ಅತ್ತೆಯವ್ರು ಇವಾಗ ಅಡುಗೆ ಮಾಡ್ತಾ ಇದ್ದಾರೆ. ನಾನು ಹೇಗಿದ್ರು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಬೇಕಿತ್ತು, ನಿನ್ನೆನೇ ತೊಳಿಬೇಕಿತ್ತು. ಬಟ್ ನಿನ್ನೆ ಸಂಜೆಯಿಂದನೇ ಪಾಪುಗೆ ಹುಷಾರಿರಲಿಲ್ಲ, ಅದಕ್ಕೆ ತೊಳೆಯೋಕ್ಕೆಲ್ಲ ಹೋಗಲಿಲ್ಲ. ಇವತ್ತು ನಮ್ಮತ್ತೆ ಮನೆಯೆಲ್ಲ ಒರೆಸ್ಕೊಟ್ಟಿದ್ದಾರೆ. ಇನ್ನು ದೇವ್ರ ಪಾತ್ರೆ ತೊಳೆದ್ಬಿಟ್ಟು ಸ್ವಲ್ಪ ನೈವೇದ್ಯ ಮಾಡಿಕೊಂಡು ಹೋಗಬೇಕು. ಸೊ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ರಾತ್ರಿ ತುಂಬ ಲೇಟಾಗಿ ಮಲಗಿದ್ದು, 12 ಗಂಟೆ ಆಗಿತ್ತು ನಾವು ಮಲಗೋಷ್ಟರಲ್ಲಿ. ಸೊ ಬನ್ನಿ ಇವಾಗ ರಂಗೋಲಿ ತೋರಿಸ್ತೀನಿ ಯಾವ ರೀತಿ ಹಾಕಿದ್ದೀನಿ ಅಂತ. ಇಲ್ಲಿ ಹಾಕಿರೋದು ನಮ್ಮತ್ತೆ, ಈ ರಂಗೋಲಿನ ನಮ್ಮತ್ತೆ ಹಾಕಿರೋದು ಇಲ್ಲಿ. ಅದಾದಮೇಲೆ ನಾನು ಇಲ್ಲೊಂದು, ಎನಿವೆ ನಮ್ದು ಇದೊಂದು ಡೋರ್ ಇದೆ ಗೊತ್ತಲ್ವ, ಇಲ್ಲಿ ಯಾರೂ ಓಡಾಡಲ್ಲ ಅಷ್ಟೊಂದು, ಸೊ ಅದಕ್ಕೆ ಇಲ್ಲ ಹಾಕಿದೆ. ಆಮೇಲೆ ಇಲ್ಲೊಂದು ರಂಗೋಲಿ ಹಾಕಿದ್ದೀನಿ, ತುಳಸಿ ಕಟ್ಟೆ ಮುಂದೆ ಇಲ್ಲಿ ಹಾಕಿದ್ದೀನಿ. ಆಮೇಲೆ ನಾರ್ಮಲ್ ಹೊಸ್ಲು ಮೇಲೆ ಈ ಥರ ಹಾಕಿದ್ದೀನಿ ಅಷ್ಟೇ. ಇವಾಗ ನಮ್ಮ ಅತ್ತೆ ಏನು ಮಾಡ್ತಾ ಇದ್ದಾರೋ ನೋಡೋಣ, ಹಾಗೆ ಪಾಪು ಏನು ಮಾಡ್ತಾ ಇದ್ದಾನೋ ನೋಡೋಣ. ನಮ್ಮ ಪಾಪು ಕೂಡ ಇವಾಗ ಎದ್ದ, ಸ್ವಲ್ಪ ಸಿರಪ್ ಹಾಕಿದ್ದಕ್ಕೆ ಓಕೆ, ಸ್ವಲ್ಪ ಫೀವರ್ ಬಿಟ್ಟಿದೆ. ಸೊ ಇವಾಗ ನೋಡಿ ಹೇಗೆ ಇಬ್ಬರು TV ನೋಡ್ತಾ ಇದ್ದಾರೆ. ಅವನು ಇವಾಗ ಅವ್ರ ಅಪ್ಪ ಹತ್ರನೇ ಜಾಸ್ತಿ ಇರ್ತಾನೆ, ಯಾಕಂದರೆ ನನ್ನ ಹಸ್ಬೆಂಡ್ಗೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಅವರಿಬ್ಬರು ಅವನು ಅವ್ರ ಅಪ್ಪ ಜೊತೆನೇ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡ್ತಾನೆ. ಎಟ್ಲು ಸುಸ್ತಾಂಡರ್ ಸುಡೆ ಗುಡ್ಲು ಬೀರ್ಲು ಏನೋ
ಗುಡ್ಡು.
ಏನು ಗುದ್ದೋದು, ನಾನು ಗುದ್ದು ಬಿಡ್ತೀನಿ. ಏಯ್, ನಿನ್ನೆ ಎಲ್ಲ ಹುಷಾರಿರ್ಲಿಲ್ಲ, ಇವತ್ತು ದೊಡ್ಡದಾಗಿ ಎದ್ದು ಬಂದ್ಬಿಟ್ಟು ಎಷ್ಟು ಮಾತಾಡ್ತೀಯ ನೋಡು.
ಇವಾಗ ಹುಷಾರಿಲ್ಲ ನಂಗೆ ಅಲ್ಲಮ್ಮ, ಹಬ್ಬ ಆಗೈತೆ ಅಂತೆಲ್ಲ.
ಹುಷಾರಿಲ್ಲ ಅಂದ್ರೂ ಕೂಡ ಪೊಗರು ಮಾತ್ರ ಕಡಿಮೆ ಆಗಲ್ಲ ನಿಂದು.
ನಿನ್ಗೇನ್ ಕಮ್ಮಿ ಆಯ್ತಾ?
ಕಳ್ಳ ನೀನು, ಕಳ್ಳ ಕಳ್ಳ,
ನೀನ್ ಕಳ್ಳಿ
ನೀನು ಹಾಕಲ್ಲ.
ಕಳ್ಳಿ ಕಳ್ಳಿ ಏನಮ್ಮ?
ನೀನ್ ಕಳ್ಳ. ಏಯ್, ಏನ್ ನನ್ನನ್ನು ಗುದ್ದುತ್ತೀಯ? ಹ್ಮ್ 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 ನನ್ನೇ ಗುದ್ದುತ್ತೀಯೋ, ನನ್ನನ್ನೇ ಗುದ್ದುತ್ತೀಯೋ? ನಿನ್ನೆ ಎಲ್ಲ ಹೆಂಗ್ ಅಳ್ತಾ ಇದ್ದಿದ್ದೀನ ಅಂತ.
ಸುಮ್ಮನೆ ಸುಮ್ಮನೆ ಹೇಳ್ತಾ ಇದ್ದೀನಿ.
ನನ್ನನ್ನೇ ಗುದ್ದುತ್ತೀಯ ನೋಡಿ, ನಿನ್ಗೆ ಎಷ್ಟು ಧೈರ್ಯ, ಎಷ್ಟು ಧೈರ್ಯ ನಿನಗೆ ನನ್ನನ್ನೇ ಗುದ್ದೋದಿಕ್ಕೆ. ಹಾ ಹಾ
ಅಮ್ಮ ದತ್ತನ.
ದರ್ಶನ ಅಮ್ಮ
ಅಮ್ಮ. ದತ್ತನ.
ಏನಂದೆ ತಿಂತ ಇರೋದು? ಏನ್ ಪಪ್ಪು ಅದು?
ಕಲೆ ಬೀಡ.
ಕಡಲೆ ಬೀಜನಾ?
ಕಲೆ ಬೀಡ.
ಇದು ಕಡಲೆ ಬೀಜ ಅಲ್ಲ, ಕಡಲೆ.
ಐತೆ ನೋಡು, ಇದು ಕಳೆ ಬೀಜನೇ. ಅಷ್ಟು ಗೊತ್ತಿಲ್ಲ, ಮೂರ್ ಮಗ್ದವಳು ನೀನೊಬ್ಳು.
ಓ, ನೀನ್ ತಿಂದಿದ್ ಕಡಲೆ ಬೀಜನೇನಾ? ಚೆನ್ನಾಗೈತಾ? ಫುಲ್ ನೀನೇ ತಿನ್ಕೊಬಿಡ್ತೀಯ ಮತ್ತೆ? ಸರಿ ಆಯ್ತು.
ಇಲ್ಲಿ ನಮ್ಮ ಅತ್ತೆಯವರು ಕಡಲೆ ಮತ್ತೆ ಬೇಯೋದಕ್ಕೆ ಇಟ್ಟಿದ್ದಾರೆ, ಎಲ್ಲೋ ಬೆಂದಿಲ್ಲ ಅನಿಸುತ್ತೆ, ಅದಕ್ಕೆ ರೈಸ್ ಮಾಡಿಟ್ಟಿದ್ದಾರೆ. ಸಾಂಬಾರಿಗೆ ಇಲ್ಲಿ ರುಬ್ಬಿದ್ದಾರೆ. ಮೊಳಕೆ ಕಾಳಿನ ಸಾರು ಮಾಡ್ತೀನಿ ಅಂತ ಹೇಳಿಬಿಟ್ಟು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಮೊಳಕೆ ಕಾಳು ಸಾರು ಮಾಡೋದಕ್ಕೋಸ್ಕರ ಈಗ ನಾನು ಸ್ವಲ್ಪ ದೇವ್ರ ಮನೆನ ಕ್ಲೀನ್ ಮಾಡ್ಕೋಬೇಕು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ನಿಮಗೆ ಸಿಗ್ತೀನಿ ಗೈಸ್. ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಶಾಮಂತಿ ಹೂವು ಖಾಲಿ ಆಗೋಗಿತ್ತು ಅಂತ ನನ್ನ ಹಸ್ಬೆಂಡ್ ಮಲ್ಲಿಗೆ ಹೂವೇ ತಂದಿದ್ರು. ಸೊ ಅದಕ್ಕೆ ಮಲ್ಲಿಗೆ ಹೂವು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗ ನಾನು ನೈವೇದ್ಯ ಮಾಡ್ಕೊಂಡು ಬರೋಷ್ಟರಲ್ಲಿ ಒಂದು ಬಾಳೆಹಣ್ಣು ಎತ್ಕೊಂಡು ಹೋಗ್ಬಿಟ್ಟಿದ್ದ. ಮತ್ತು ಒಂಟಿ ಬಾಳೆಹಣ್ಣು ಇಡಬಾರ್ದಲ್ವ, ಅದಕ್ಕೇ ಬಾಳೆಹಣ್ಣು ಎತ್ಬಿಟ್ಟು ಹಾಗೆ ಪೂಜೆ ಮಾಡ್ತಾಯಿದ್ದೀನಿ. ಕೇಸರಿ ಭಾತು ನೈವೇದ್ಯಕ್ಕಂತ ಮಾಡಿದ್ದೆ. ಏನೇ ಹೇಳಿ ದೇವ್ರ ಹತ್ರ ಶಾಮಂತಿ ಹೂವು ಇಟ್ಟಾಗ ಅದ್ರ ಕಳೆನೇ ಬೇರೆ ಇರುತ್ತೆ. ನನಗೆ ಇಷ್ಟ ಆಗೋದು ಶಾಮಂತಿ ಹೂವು ಇಟ್ಟು ಪೂಜೆ ಮಾಡಿದಾಗ. ಕಲಶಕ್ಕೆ ನಾನು ಮಲ್ಲಿಗೆ ಹೂವು ಇಡ್ತೀನಿ, ಬಟ್ ದೇವರಿಗೆಲ್ಲ ಶಾಮಂತಿ ಹೂವನ್ನೇ ಇಡೋದು. ಗೈಸ್, ನಾನು ಈ ರೀತಿ ರೆಡಿ ಆಗಿದ್ದೀನಿ. ನಾನು ಮಂತ್ರಾಲಯಕ್ಕೆ ಹೋಗಿದ್ನಲ್ವ, ಅಲ್ಲಿ ಇದನ್ನು ತೊಗೊಂಡಿದ್ದು. ಸಿಂಪಲಾಗಿ ತುಂಬಾ ಚೆನ್ನಾಗಿದೆ. ಈ ಸೀರೆನ ನಾನು ಮೀಶೋದಲ್ಲಿ ತೊಗೊಂಡಿದ್ದು. ನಾನು ಇದರ ಒಂದು ಲಿಂಕ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇದು 1 ಮಿನಿಟ್ ಸ್ಯಾರಿ, ಯಾರಿಗಾದ್ರೂ ಬೇಕು ಅಂದರೆ ನೀವು ತೊಗೋಬೋದು.
ಗೈಸ್, ಇವಾಗ ಮನೇಲೆಲ್ಲ ಪೂಜೆ ಮಾಡಿ ಹುತ್ತ ಹತ್ರ ಬಂದಿದ್ದೀವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಬಂದಿರೋದು ಇವತ್ತು. ನನ್ನ ಪಾಪು ಬಂದಿಲ್ಲ, ಯಾಕಂದ್ರೆ ಅವ್ನಿಗೆ ಹುಷಾರಿರ್ಲಿಲ್ಲ ಅಲ್ವಾ, ಸುಮ್ಮನೆ ಕರ್ಕೊಂಡು ಬಂದು ಈ ಕೋಲ್ಡಲ್ಲಿ ಯಾಕೆ ಅಂತ. ಮತ್ತೆ ಈ ಥರ ಪ್ಲೇಸಸ್ಗೆ ಬಂದರೆ ಅವ್ನು ಬೇಗ ಬರೋದಿಲ್ಲ, ಇಲ್ಲೇ ಇದ್ಬಿಡ್ತಾನೆ ಬಿಟ್ಟರೆ. ಸೊ ಅದಕ್ಕೆ ನಾವಿಬ್ಬರೇ ಬಂದಿದ್ದು ಇವತ್ತು. ಮತ್ತೆ ಆ ಕಡೆ ನಾರ್ಮಲಾಗಿ ಯಾವಾಗಲೂ ಹೋಗ್ತಾ ಇದ್ದಿದ್ದು, ಬಟ್ ಆದರೆ ಈ ಸಲ ಆ ಕಡೆ ಹೋಗ್ಲಿಲ್ಲ, ಯಾಕಂದ್ರೆ ಅಲ್ಲಿ ಜನ ಇದ್ರು, ನೋಡಿದ್ವಿ. ಸರಿ, ನನ್ನ ಹಸ್ಬೆಂಡ್ ಇಲ್ಲಿ ನಾವು ಕ್ರಿಕೆಟ್ ಆಡೋತ್ರ ಚೆನ್ನಾಗಿರುತ್ತೆ ಬಾ ಅಂತ ಕರ್ಕೊಂಡು ಬಂದರು. ಯಾರೂ ಇಲ್ಲ ಇಲ್ಲಿ, ತೋರ್ಸ ಆ ಕಡೆ ಎಲ್ಲ ಫುಲ್ ಯಾರೂ ಇಲ್ಲ ಇಲ್ಲಿ. ಇಲ್ಲೊಂದು ಪುಟಾಣಿ ಹುತ್ತ ಇದೆ, ಅದಕ್ಕೇನೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ತಗೊಂಡ್ ಬಂದಿದ್ದೆ, ಬಟ್ ಆದ್ರೆ ಹೆಂಗ್ ಮರ್ತನೋ ಗೊತ್ತಿಲ್ಲ, ನೀರು ಮರ್ತ್ ಬಿಟ್ಟಿದ್ದೀನಿ, ಮತ್ತೆ ಅರಿಶಿನ ಕುಂಕುಮನೂ ಮರ್ತ್ ಬಿಟ್ಟಿದ್ದೀನಿ. ಆಚೆ ಬರೋಷ್ಟ್ರಲ್ಲಿ ಪಾಪು ಇದ್ನಲ್ವಾ, ಸೊ ಆ ಒಂದು ಇದ್ರಲ್ಲಿ ಮರ್ತ್ ಬಿಟ್ಟಿದ್ದೀನಿ. ಸೊ ಅದಕ್ಕೆ ಮತ್ತೆ ಕಳಿಸ್ದೆ. ಅವ್ರ ಅರಿಶಿನ ಕುಂಕುಮ ತಗೊಂಡ್ ಬಂದ್ಮೇಲೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಓಕೆ ನೀರಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಅರಿಶಿನ ಕುಂಕುಮ ಬೇಕಲ್ವಾ, ಅರಿಶಿನ ಕುಂಕುಮ ಇಲ್ದಿರ ಪೂಜೆ ಹೇಗ್ ಮಾಡೋದು ಹೇಳಿ. ಸೊ ಅದಕ್ಕೇನೆ ಕಳ್ಸಿದೀನಿ. ಬಟ್ ಅಷ್ಟರಲ್ಲಿ ಇಲ್ಲಿ ಯಾವ್ದು ಹಾವುಗಳು ಅಥವಾ ಯಾರು ಬರ್ತಾ ಇದ್ರೆ ಸಾಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಬೇರೆ ಹಾವುಗಳು ಜಾಸ್ತಿ ಇದೆ ಅಂತ ಹೇಳ್ಬಿಟ್ರು ನನ್ನ ಹಸ್ಬೆಂಡು. ಹುತ್ತ ಹತ್ರನೇ ಅಲ್ಲೇ ಇಟ್ಟಿದ್ದೀನಿ ಪೂಜೆ ಸಾಮಾನು ಎಲ್ಲಾನು, ಯಾವುದೋ ಹಾವು ಬರ್ದೇ ಇದ್ರೆ ಸಾಕು. ಯಾವುದೋ ಹಾವು ಇರಲ್ಲ ಅನ್ಸುತ್ತೆ ಗೈಸ್. ಇವತ್ತು ನಾಗರ ಪಂಚಮಿ ಎಲ್ಲ ಹಾವುಗಳೂ ಹಾಲು ಕುಡಿಯಕ್ಕೆ ಹೋಗಿರುತ್ತೆ. ನಾವು ಯಾವುದೂ ಅಂದರೆ ಲೈಕ್ ನಮಗೆ ಹಾವಿಂದನೇ ಹೋಗಬೇಕು ಅಂತ ಬರ್ದಿದ್ರೆ ನಾವು ಅದನ್ನು ತಪ್ಸೋಕ್ಕಾಗಲ್ಲ ಅಲ್ವಾ, ಹೇಗಾದರೂ ಆಗಲಿ ನಾವು ಹೋಗೇ ಹೋಗ್ತೀವಿ. ಆದರೆ ಇವತ್ತು ಆ ಮಾತುಗಳೆಲ್ಲ ಮಾತಾಡೋದು ಬೇಡ, ಚೆನ್ನಾಗಿ ಪೂಜೆ ಆದರೆ ಸಾಕು. ಸೊ ಅದಕ್ಕೇ ಅವ್ರನ್ನೂ ಕಳಿಸಿದ್ದೀನಿ.
ಇದು ಅರಿಶಿನ ಕುಂಕುಮ ತೊಗೊಂಡು ಬರೋದಕ್ಕೆ ಕಳಿಸಿದ್ದೀನಿ. ಅವ್ರು ತೊಗೊಂಡು ಬಂದಮೇಲೆ ನಾನು ಪೂಜೆ ಮಾಡ್ತೀನಿ.
ಈಗ ನನ್ನ ಹಸ್ಬೆಂಡ್ ಅರಿಶಿನ ಕುಂಕುಮ ಜೊತೆ ಹಾಗೆ ನೀರು ಕೂಡ ತಂದಿದ್ದರು. ಸ್ವಲ್ಪ ನೀರನ್ನ ಹಾಕಿ ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹುತ್ತಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಸ್ವಲ್ಪ ಜಾಸ್ತಿ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಇಲ್ಲಿ ಯಾರೂ ಪೂಜೆ ಮಾಡಿರಲಿಲ್ಲ, ನಾನೇ ಫಸ್ಟ್ ಪೂಜೆ ಮಾಡ್ತಾ ಇರೋದು ಅಂತ ಅನಿಸುತ್ತೆ. ಈ ಹುತ್ತ ನಾನು ಪೂಜೆ ಮಾಡೋಕ್ಕೂ ಮುಂಚೆ ಒಂಥರ ಏನೂ ಇಲ್ಲ ಅನ್ನೋ ಥರ ಇತ್ತು. ಬಟ್ ಆದರೆ ಪೂಜೆ ಮಾಡಿದ್ಮೇಲೆ ಅದರ ಕಳೆನೇ ಬೇರೆ ಥರ ಆಗೋಯ್ತು. ನಾನು ನಿಮಗೆ ಪೂಜೆ ಆದಮೇಲೆ ಕೂಡ ತೋರಿಸ್ತೀನಿ. ಸೊ ಇಲ್ಲಿ ನಾನು ಬರ್ಬೇಕಾದ್ರೆ ದೀಪಗಳು ತೊಗೊಂಡು ಬಂದಿದ್ದೆ, ದೀಪಗಳು ಕೂಡ ಹಚ್ಚಿದ್ದೆ. ಸೊ ದೀಪಗಳು ಕೂಡ ಚೆನ್ನಾಗಿ ಉರಿತಾ ಇತ್ತು. ನನ್ನ ಹಸ್ಬೆಂಡ್ ತೆಂಗಿನಕಾಯಿ ನೋಡಿ ಎಷ್ಟು ಚೆನ್ನಾಗಿ ಒಡೆದು ಕೊಟ್ಟಿದ್ದಾರೆ, ಈಕ್ವಲಾಗಿ ಒಡೆದು ಕೊಟ್ಟಿದ್ದಾರೆ. ನನಗೆ ಈ ಥರ ತೆಂಗಿನಕಾಯಿ ಒಡೆದ್ರೆ ಸಖತ್ ಇಷ್ಟ ಆಗುತ್ತೆ. ಈವನ್ ನಮ್ಮ ಮಾವ ಕೂಡ ಅಷ್ಟೇ ಈ ರೀತಿ ತೆಂಗಿನಕಾಯಿ ಹೊಡಿಬೇಕು. ಅವ್ರಿಗೇನಾದರೂ ನಾವು ಸ್ವಲ್ಪ ಕ್ರಾಸ್ ಕ್ರಾಸಾಗಿ ಹೊಡೆದ್ಬಿಟ್ಟಿದ್ರೆ ಅವರು ಬೈತಾರೆ ಯಾವಾಗ್ಲೂ. ಸೊ ಈಗ ನೋಡಿ ಪೂಜೆ ಎಲ್ಲ ಮುಗೀತು. ನಾನು ಯಾವತ್ತು ಅಂದರೆ ಮುಂಚೆ ಹುತ್ತಕ್ಕೆ ಹಾಲು ಹಾಕ್ತಾಯಿದ್ದೆ, ಆಮೇಲೆ ಈ ರೀತಿ ಡೇ ಬೈ ಡೇ ಈ ರೀತಿ ಏನಾದ್ರು ಹಾಲು ತೊಗೊಂಡು ಬಂದರೆ ಡಬ್ಬದಲ್ಲೇ ಹಾಕಿಟ್ಬಿಡ್ತೀನಿ. ಸೊ ಅಟ್ಲೀಸ್ಟ್ ಹಾವೇ ಬಂದು ಕುಡಿಬೇಕಂತ ಏನಿಲ್ಲ, ಕೆಲವೊಂದು ಸಲ ನಾಯಿ ಮರಿಗಳು ಅವೆಲ್ಲ ಬಂದು ಕುಡ್ಕೊಂಡು ಹೋಗುತ್ತೆ. ಸೊ ಈ ರೀತಿ ಡಬ್ಬಕ್ಕೆ ಹಾಕಿಡೋದ್ರಿಂದ ಏನೋ ಒಂದ್ರದ್ದು ಹೊಟ್ಟೆ ತುಂಬುತ್ತಲ್ವ. ನೋಡಿ ಇದು ನನ್ನ ಒಂದು ಸೀರೆ, ಸೀರೆ ಮಾತ್ರ ತುಂಬ ಚೆನ್ನಾಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸರಿ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಮುದ್ದೆ ಮತ್ತು ಮೊಳಕೆ ಕಾಳಿನ ಸಾರು, ದೋಸೆ ಮತ್ತು ನಮ್ಮ ಪಾಪುಗೆ ಚಿಕ್ಕ ಚಿಕ್ಕದಾಗಿ ದೋಸೆ ಮಾಡಿಕೊಡ್ತಾಯಿದ್ದೀನಿ. ಇದು ನಮ್ಮ ಹಸ್ಬೆಂಡ್ಗೆ ದೋಸೆ ಮಾಡಿದ್ದೆ. ದೋಸೆ ಮತ್ತು ಮೊಳಕೆ ಕಾಳಿನ ಸಾರಿಗೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಅದಾದಮೇಲೆ ಕೇಸರಿ ಭಾತ್ ಮಾಡಿದ್ದೆ. ಸೊ ನಾನು ಇವತ್ತು ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ದೆ. ಪಾಪುಗೆ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ದು. ಹಾಗೆ ನಾನು ಕೆಲಸ ಮಾಡ್ತಿದ್ದೆ. ಸೊ ನನ್ನ ಆಮೇಲೆ ನನ್ನ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕೂತಿದ್ದಾಗ ಈ ಫೋಟೋ ಫ್ರೇಮ್ಸ್ ಬಂತು. ನಾನು ಮೀಶೋದಲ್ಲಿ ಫೋಟೋ ಫ್ರೇಮ್ಸ್ನ ಆರ್ಡ್ರ್ ಮಾಡಿದ್ದೆ. ನಂದು ನಮ್ಮ ಪಾಪುದೆಲ್ಲ ಸಿಕ್ಕಾಪಟ್ಟೆ ಫೋಟೋಸ್ ಇತ್ತು. ನಾನು ಅದಕ್ಕೆಲ್ಲ ಫ್ರೇಮ್ಸ್ ಹಾಕ್ಸೋಣ ಅಂತ ಲಾಸ್ಟ್ ಟೈಮ್ ಹೋದಾಗ ತುಂಬಾ ಕಾಸ್ಟ್ ಇತ್ತು. ಅದಕ್ಕೋಸ್ಕರ ನಾನು ಮೀಶೋದಲ್ಲಿ ನೋಡಿ ಆರ್ಡ್ರ್ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಕ್ವಾಲಿಟಿ ಕಡಿಮೆ, ರೇಟಿಗೆ ತಕ್ಕಂಗೆ ಕ್ವಾಲಿಟಿ ಇದೆ ಅಂತ ಹೇಳ್ಬೋದು. ಸೊ ಈ ಫೋಟೋಸ್ಗೆಲ್ಲನೂ ಇವಾಗ ಫ್ರೇಮ್ ಹಾಕೋಣ ಅಂತ ಹೇಳಿಬಿಟ್ಟು 6 ಫ್ರೇಮ್ಸ್ ಆರ್ಡ್ರ್ ಮಾಡಿದ್ದೆ, ಹೇಗಿರುತ್ತೋ ನೋಡೋಣ ಅಂತ. ಹಾಗೇನು ಇನ್ನೂ ಶಾರ್ಟೇಜ್ ಬಂತು ಅಂತ ಮತ್ತೆ 6 ಆರ್ಡ್ರ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನೆಲ್ಲ ನಾನು ಇನ್ನೂ ಗೋಡೆಗೆ ಹ್ಯಾಂಗ್ ಮಾಡಲಿಲ್ಲ. ಹ್ಯಾಂಗ್ ಮಾಡಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇನ್ನೂ 6 ಆರ್ಡ್ರ್ ಮಾಡಿದ್ದೀನಿ. ಅದೆಲ್ಲ ಬಂದಮೇಲೆ ಒಟ್ಟಿಗೆ ಹ್ಯಾಂಗ್ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಒಂದೇ ಥರದ್ದು 3 ಫೋಟೋ ಇರೋದು, ಅದು ನಮ್ಮಮ್ಮ ಮನೆಗೆ ಕೊಡಬೇಕು. ನಮ್ಮ ಪಾಪು ಫೋಟೋಸ್ ಬೇಕಂತೆ ನಮ್ಮಮ್ಮಗೆ, ಅದಕ್ಕೋಸ್ಕರ. ನಮ್ಮ ಪಾಪು ನೋಡಿ ಪಾಪ ಫೀವರ್ ಬಂದು ಅವನು ಮಲಗಿಬಿಟ್ಟಿದ್ದಾನೆ. ಸೊ ಅದಕ್ಕೆ ಅವನ ಪಕ್ಕದಲ್ಲೇ ಸ್ವಲ್ಪ ಹೊತ್ತು ಮಲಗಿದ್ದೆ. ಅವನ್ನ ಮಲಗಿಸ್ಕೊಂಡು, ಅಂದರೆ ಫೀವರ್ ಬರೋದು ಬಿಟ್ಟು ಬಿಟ್ಟು ಬರ್ತಾಯಿದೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಯಾಕಂದರೆ ಇವಾಗ ಡೆಂಗ್ಯೂ ಕೇಸಸ್ ಎಲ್ಲ ಜಾಸ್ತಿ ಆಗ್ತಾಯಿದೆಯಲ್ವ, ಅದಕ್ಕೋಸ್ಕರ. ಪಾಪು ಮಲಗಿದ್ದ ಅಂತೇಳಿ ನನ್ನ ಹಸ್ಬೆಂಡ್ ಊಟ ಮಾಡಿರಲಿಲ್ಲ. ಸೊ ಅದಕ್ಕೆ 3:30 4 o'clock ಹಂಗೆ ಇನ್ನು ಊಟ ಏನು ಮಾಡೋದು, ಬಾ ಏನಾದ್ರು ಸ್ನ್ಯಾಕ್ಸ್ ತಿನ್ಕೊಂಡು ಕಾಫಿ ಕುಡ್ಕೊಬರೋಣ ಅಂತ ಹೇಳಿ ಹೋಗಿದ್ವಿ. ಉಡುಪಿ ಹೋಟ್ಲಲ್ಲಿ ನಮ್ಮ ಹಸ್ಬೆಂಡ್ಗೆ ತುಂಬಾ ಇಷ್ಟ ಆಗುತ್ತೆ ಕಾಫಿ. ಸೊ ಅದಕ್ಕೆ ಅವರು ಕಾಫಿ ತೊಗೊಂಡಿದ್ರು. ಆಮೇಲೆ ಗೋಬಿ ಮಂಚೂರಿಯನ್ ಮತ್ತು ಫ್ರೆಂಚ್ ಫ್ರೈಸ್ ತೊಗೊಂಡ್ವಿ. ಏನೂ ಗೊತ್ತಿಲ್ಲ, ನನಗೊಂಚೂರು ಇಷ್ಟ ಆಗಲಿಲ್ಲ. ಯಾಕೋ ಇತ್ತೀಚೆಗೆ ನನಗೆ ಹೋಟೆಲಲ್ಲಿ ಇವೆಲ್ಲ ಇಷ್ಟನೇ ಆಗ್ತಾಯಿಲ್ಲ. ನಾವು ಮನೆಗೆ ಬರೋಷ್ಟರಲ್ಲಿ ನಮ್ಮ ಪಾಪುನೂ ಎದ್ದಿದ್ದ.
ಮನೆಗೂ ಹೋದಾ?
ಜ್ವರ పాప, జ్వరం వచ్చినోడు బువ్వ తినాల ತಾನೆ. వద్ద బువ్వ? బజ్జಿ బజ్జినొద్దా? మరి సిరప్ వస్తున్నా ఎట్లుండో చూడు మక్ము స్మైల్ ఇరోంచి అబ్బు చూడు ఇంకా ఉడుకుందము. ఏడ్కూడదు అట్లా. ಆಚೆ ಹೋಗ್ಬಾರ್ದಮ್ಮ, ಚಳಿ ಆಗುತ್ತಲ್ಲಿ. ಆಚೆ ಇದ್ರೆ ಒಳಗಡೆಗೆ ಹೋಗಂತೀಯ, ಒಳಗಡೆಗೆ ಬಂದ್ರೆ ಆಚೆ ಹೋಗೋಣ ಅಂತೀಯ. ನೋಡಿ ಗೈಸ್, ನಮ್ಮ ಪಾಪುಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ವಾ. ಚೆನ್ನಾಗಿದ್ರೆ ಆಟ ಆಡ್ಕೊಂಡು ಚೆನ್ನಾಗಿದ್ಬಿಡ್ತಾನೆ, ಆಚೆನೇ ಇದ್ಬಿಡ್ತಾನೆ ಅವನು ಆಟ ಆಡ್ಕೊಂಡು. ಅವ್ನು ಚೆನ್ನಾಗಿದ್ದಾನೆ, ಜ್ವರ ಏನೂ ಇಲ್ಲ, ಅವ್ನು ಹೆಲ್ದಿಯಾಗಿದ್ದಾನೆ ಅಂದರೆ ಆಚೆನೇ ಆಟ ಆಡ್ಕೊಂಡು ಇದ್ಬಿಡ್ತಾನೆ. ಅವನ್ನ ಯಾರಾದರೂ ಒಬ್ರು ಸುಮ್ಮನೆ ನೋಡ್ಕೊಳ್ಬೇಕಷ್ಟೇ. ಬಟ್ ಹುಷಾರಿಲ್ಲ ಅಂದರೆ ಮಾತ್ರ ಸಿಕ್ಕಾಪಟ್ಟೆ ಇದು ಮಾಡ್ತಾನೆ. ಮುಖ ಎಲ್ಲ ನೋಡಿ ಪಾಪ ಹೆಂಗಾಗೋಗ್ಬಿಟ್ಟಿದೆ. ಊಟನೂ ತಿಂತಾ ಇಲ್ಲ. ಮೊಸರನ್ನ ತಿನ್ಸಕ್ಕೆ ನೋಡಿದೆ, ಬೆಳಗ್ಗೆ ದೋಸೆ ತಿನ್ಸಕ್ಕೆ ನೋಡಿದೆ, ಎಷ್ಟೋ ಟ್ರೈ ಮಾಡ್ತಾ ಇದ್ದೀನಿ, ಊಟ ತಿಂತಾ ಇಲ್ಲ. ಬೆಳಗ್ಗೆ ಒಂದು ಬನಾನ ತಿಂದಿದ್ದ, ಇವಾಗ ಒಂಚೂರು ಬನಾನ ತಿಂದಿದ್ದಾನೆ, ಒಂದು ಅರ್ಧ ಮುಕ್ಕಾಲಷ್ಟು ಬನಾನ ತಿಂದಿದ್ದಾನೆ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಲು ಸ್ವಲ್ಪ ಕೊಡ್ತೀನಿ. ಕಿವಿಗೆ ನೋವಾಗ್ತಾ ಇದೆಯಾ? ಗಾಳಿ ಹೋಗ್ತಾ ಇದೆಯಾ ಕಿವಿಗೆ?
ಮತ್ತೆ ಮಲ್ಕೊಂಡ್ಬಿಟ್ನಾ? ಏನದು ನೋಡ್ತಾರ ಬುಜ್ಜೆ? ಏನು ಅದಾ? ಏ ಟಿವಿ ಎಲ್ಲ ನೀನ್ ನೋಡ್ತಾ ಇರೋದು ಕಳ್ಳ. ಬಜ್ಜಿ ಕೊಡ್ಲಮ್ಮ? ಬಜ್ಜಿ ಎತ್ಕೊಂಬರ್ಲಾ? ಹ್ಞೂ ಇಲ್ಲ, ಪಿಲಿ ಪಿಲಿ ದೋಸೆ ಹಾಕ್ಕೊಡ್ಲಾ? ಹಾಂ, ದೋಸೆ ದೋಸೆ ಏನು ಬೇಡ, ಇನ್ನೇನು ಬೇಕು ನಿನ್ನ ಹೇಳು, ಏನು ಬೇಕು? ಆ ಹೊಟ್ಟೆ ಹಬ್ಬ ಆಗುತ್ತಮ್ಮ. ಏ ಬಡ್ಕೋಬೇಡ.
ಏ ಏನಂದ್ರೆ ಅದು ಒತ್ತಬೇಡ, ಹಾಕೆ ಕರೆಕ್ಟಾಗಿ. ಹ್ಮ್.
ಚಾಕ್ಲೇಟ್ ಕಮ್ಮಿ ಮಾಡ್ಬೇಕು.
ಹೊಟ್ಟೆ ತುಂಬ ಕುಡಿಬೇಕು. ಆಯ್ತಾ? ರಾತ್ರಿಗೆ ಎದ್ದೊಳ್ಬಾರ್ದು, ಕೇಳಿಸ್ತಾ? ಹೇಯ್.
ಅಮ್ಮ
ಹ್ಮ್
ಚಾಕು ಅಣ್ಣ.
ಹ್ಮ್ ಓ ಗುದ್ಬಿಡ್ತೀನಿ. ನಿಮ್ಮ ಮಮ್ಮಿ ಎದೋಳಲ್ಲ, ನನ್ನೇ ಬರ್ತಾಳೆ. ಇಂದ ಏನಿಲ್ಲ ಅಲ್ಲ.
ಅಮ್ಮ ಚಾಕು ಇಲ್ಲ.
ಅಮ್ಮ ಪ್ಯಾಂಟ್ ಹಾಕೊಂಡಿಲ್ಲ.
ಬುದ್ಧಿ ಇಲ್ಲ.
ಬುದ್ಧಿ ಇಲ್ಲ.
ಬುದ್ಧಿ ಇಲ್ಲ ದಾದ ಬುದ್ಧಿ ಇದ್ದಿದ್ದ.
ಹ್ಞೂ, ದಾಡ ಬುದ್ಧಿ ಐತೆ, ಮಮ್ಮಿ ಬುದ್ಧಿ ಇಲ್ಲ. ಹ್ಮ್.
ಮಮ್ಮಿಗೆ ಬುದ್ಧಿ ಇಲ್ವಮ್ಮ ನಿನಗೆ?
ಐತೆ. ಇಂದ ಸಾಕಾ? ಇವಾಗ ಬಜ್ಜಿ ಕುಡಿತೀಯ? ಸಾಕಮ್ಮ.
ಯಾರ್ಯಾರಿಗೆ ಬುದ್ಧಿ ಇಲ್ಲ?
ಹ್ಮ್.
ಜ್ವರ ವಾಸಿ ಆಗೋಯ್ತಾ ನಿನಗೆ?
ಇನ್ನೂ ಸ್ವಲ್ಪ ಐತಮ್ಮ.
ಇನ್ನೊಂದ್ಸಲ ಸಿರಪ್ ಹಾಕೋಣ. ಸಿರಪ್ ಹಾಕಣ್ವಾ ಬೇಡ್ವಾ?
ನಾನು ಇಲ್ಲ ಬಾಲ.
ನೀನ್ ವಿಡಿಯೋ ಮಾಡುವಂತೆ ಸಿರಪ್ ಹಾಕಣ್ವಾ ಬೇಡ್ವಾ?
ಬಾಲ.
ಏ ಹಾಕಮ್ಮ, ಕೆಮ್ಮೈತೆ ಇನ್ನೂ ಸ್ವಲ್ಪ, ಪಿಲಿ ಪಿಲಿ ಕೆಮ್ಮೈತೆ.
ಏ ಇನ್ ಸ್ವಲ್ಪ ಇನ್ನೊಂದೇ ಒಂದ್ಸಲ ಹಾಕೋಬಿಡು. ಕೆಮ್ಮಿದೆ ನಿನಗಿನ್ನೂ
ಹ್ಞೂ ನೋಡು, ಹಾಕೊಂಬಿಡಮ್ಮ, ಸರೋಗುತ್ತದೆ.
ನೋಡು, ಕೆಮ್ಮಿದೆ, ಅದಕ್ಕೆ ಸಿರಪ್ ಹಾಕೋಬಿಡ್ತೀಯಾ?
ಈ ಸಿರಪ್ನ ನಾವು ನಮ್ಮ ಪಾಪು ಕೊಡ್ತಾ ಇರೋದು. ಇದನ್ನು ನಾವು ಡಾಕ್ಟರ್ ಸಜೆಷನ್ ತೊಗೊಂಡು ಕೊಡ್ತಾ ಇರೋದು. ಯಾವುದೇ ಸಿರಪ್ ಕೊಡೋಕ್ಕೂ ಮುಂಚೆ ನೀವು ಡೇಟ್ನ ಚೆಕ್ ಮಾಡಿ ಆಮೇಲೆ ಕೊಡಿ.
ಸಿರಪ್ ಹಾಕಣ್ವಾ? ಚೆನ್ನಾಗಿದೆ ತಾನೇ ಸಿರಪ್? ಸ್ವೀಟಾಗಿ.
ಇಲ್ಲ.
ಏ ಸ್ವೀಟ್ ಆಗಿದೆ,
ಏಯ್, ಆವಾಗ್ಲೇ ಸ್ವೀಟ್ ಇರ್ಲಿಲ್ಲ ಕಳ್ಳ.
ಸ್ವೀಟ್ ಆಗಿರುತ್ತೆ, ಹಾಕೋಬಿಡಮ್ಮ. ಸಿರಪ್ ಹಾಕೊಂಡ್ ಮಲಗ್ಬಿಡು.
ಕೆಮ್ಮು ವಾಸಿ ಆಗುತ್ತಮ್ಮ.
ಆಗಲ್ಲ ಚೀಪ್.
ವಾಸಿ ಆದ್ರೆ ನಿಂಗ್ ನಾಳೆ ಹಾಕಲ್ಲ.
ಇವಾಗ ಒಂದ್ಸಲ
ಇಲ್ಲ, ಆಗಲ್ಲ ಚೀಪ್ ಇಲ್ಲ.
ಸ್ವೀಟ್ ಇರುತ್ತಮ್ಮ.
ಈಗಲ್ಲ.
ನಿಂಗ್ ಆವಾಗ್ಲೇ ಸ್ವೀಟ್ ಅನ್ನಿಸ್ಲಿಲ್ವಾ? ಏಯ್ ಸುಳ್ಳು ಹೇಳ್ತೀಯ.
ಏ ಇತ್ತು, ಅದಕ್ಕೆ ನೀನ್ ಆವಾಗ್ಲೇ ಸೈಲೆಂಟಾಗಿ ಕುಡ್ದು ಬಿಟ್ಟಿದ್ದು. ಇಂದ ಚಿನ್ನಿ ಹಾಕು ಪಾಪುಗೆ. ಇವಾಗ ವಿಡಿಯೋದಲ್ಲಿ ತೋರಿಸು ಹೆಂಗೆ ಸಿರಪ್ ಹಾಕೊಳ್ಳೋದು ಅಂತ, ಆಯ್ತಾ?
ಮನ್ನ ಹಬ್ಬ ಇಲ್ಲ, ನನ್ನ ಹಬ್ಬದಿಲ್ಲ.
ನಿನ್ನೆ ಹಬ್ಬು ಇತ್ತು, ಇವತ್ತು ಹಬ್ಬು ವಾಸಿ ಆಗೈತಾನೆ ಸಿರಪ್ ಹಾಕೊಂಡ್ಮೇಲೆ. ಆ ಥರ ತೋರಿಸ್ಬಾರ್ದು.
ನನ್ನ ನನ್ನ ಹಬ್ಬದಿ.
ಕುಡ್ದು ಬಿಡು, ತೋರಿಸು ಹೆಂಗ್ ಕುಡಿಯೋದಂತ. ನಮ್ ಪಾಪು ಸಿರಪ್ ಹಾಕೋಬಿಟ್ಟ ಅಷ್ಟೇ.
ನುಂಗ್ಬಿಡು ನುಂಗ್ಬಿಡು ಅಷ್ಟೇ.
ಹಬ್ಬ.
ಏ ಇಲ್ಲ ಇಲ್ಲ, ಸಕ್ಕತ್ತಾಗಿದೆ,
ಜಿಯಾ ಜಿಯಾ ಕುಡಿಯಮ್ಮ, ಜಿಯಾ ಕುಡಿಯಮ್ಮ.
ಬಾಬಾ.
ಏ ಅದ್ ಕೊಡೋದು ಅಲ್ಲಿ ಇದು.
ಬೇಡ.
ಬಾಬಾ.
ಇಂದ ಇಂದ ಜಿಯ ತಾಕ್ ಬಯಸ್ತೀನಿ ಅಷ್ಟೇ, ಹೋಗ್ಬಿಡ್ತು.
ಬಾಬಾ ತಿನ್ನ.
ಬಬ್ಬ ತಿಂದ್ರೆ ವಾಮಿಟ್ ಆಗುತ್ತೆ.
ಚಿನ್ನಿ ಕೊಡು ಚಿನ್ನಿ, ನೀನ್ ಕೊಡೆ.
ಇಲ್ಲ ಇಲ್ಲ, ಚೆನ್ನಾಗಿದೆ. ಸುಮ್ಮನೆ ಅದು ಸ್ವೀಟ್ ತಿಂದ್ರೆ ಒಂಥರ ಆಗುತ್ತೆ ಚಿನ್ನಿ.
ಇನ್ನೊಂದು ಬಾಬಾ. ಬಾಸದಿಲ್ಲ ಇನ್ನೊಂದು ಬಾಬಾ.
ಇನ್ನೊಂದು ಬಬ್ಬನಾ? ಇನ್ನೊಂದು ಬಬ್ಬ ಬಾಕ್ಸ್ ಅಲ್ಲಿ ಇರೋದಾ? ಇಂದ ಜಿಯ ಕುಡಿ ನೀನ್ ಸ್ವಲ್ಪ.
ಇನ್ನೊಂದು ಬಾಬಾ.
ಈಗ ನೋಡಿ ಗೈಸ್, ನಮ್ಮ ಪಾಪು ಸಿರಪ್ ಹಾಕೊಂಡಿದ್ದಾಯ್ತು. ಬಬ್ಬ ಅಂದ್ರೆ ಬೆಲ್ಲ, ಅವನು ಬಬ್ಬ ಬಬ್ಬ ಅನ್ನೋದು. ಸೊ ಅದನ್ನ ಕೇಳ್ತಾ ಇರೋದು.
ಅಮ್ಮ ಮುತ್ತಿ ಮುತ್ತಿ
ಇವಾಗ ಜ್ವರ ಎಲ್ಲ ಬಿಟ್ಟಿದೆ ಗೈಸ್. ಸ್ವಲ್ಪ ಈ ಸಿರಪ್ ಚೇಂಜ್ ಮಾಡಿದ್ವಿ, ಯಾಕ ಇದನ್ನ ನಾವು ನಾರ್ಮಲ್ ಆಗಿ ಹೋಗೋ ಡಾಕ್ಟರ್ ಹತ್ರ ತಗೊಂಡಿದ್ದು. ಇದನ್ನ ಹಾಕಿದ್ರೇನೆ ಅವ್ನಿಗೆ ವಾಸಿ ಆಗೋದು. ಆ ಸಿರಪ್ ಆದ್ರೆ 2 ಡೇಸ್ ಕಂಟಿನ್ಯೂಸ್ ಆಗಿ 3 ಟೈಮ್ಸ್ ಹಾಕ್ಬೇಕು, ಆವಾಗಲೇ ವಾಸಿ ಆಗೋದು.
ದಾದಾ.
ಬಟ್ ಈ ಸಿರಪಲ್ಲಿ 1 ಟೈಮ್ ಅಥವಾ 2 ಟೈಮ್ ಹಾಕಿದ್ರೇನೆ ಅವ್ನಿಗೆ ಜ್ವರ ಕಡಿಮೆ ಆಗ್ಬಿಡುತ್ತೆ. ಸ್ವಲ್ಪ ಕೆಮ್ಮಿದೆ, ಇವಾಗ ಒಂದ್ಸಲ ಸಿರಪ್ ಹಾಕಿದೀವಲ್ವಾ, ಬೆಳಗ್ಗೆ ಅಷ್ಟರಲ್ಲಿ ಸರಿ ಹೋಗುತ್ತೆ.
ದಾದಾ ಆಟೇಕ.
ಏನ
ಅಮ್ಮ.
ಮುಖ ನೋಡಿ ಎಷ್ಟು ಚಿಕ್ಕದಾಗೋಗಿದೆ. ಸ್ವಲ್ಪ ಜ್ವರ ಬಂದರೆ ಸಾಕು, ಫುಲ್ ಕಣ್ಣುಗಳೆಲ್ಲ ಒಳಗಡೆಗೆ ಹೋಗ್ಬಿಡುತ್ತೆ, ನೋಡೋಕ್ಕೆ ಆಗಲ್ಲ. ನಮ್ಮತ್ತೆ ದೃಷ್ಟಿಯೆಲ್ಲ ತೆಗ್ದಿದ್ದಾರೆ, ಅದೇ ಬಟ್ಟು ಇಲ್ಲೆಲ್ಲ ಇಟ್ಟಿರೋದು. ನನ್ನ ಮಗುಗೆ ಅಂತಲ್ಲ, ಯಾರ ಮಕ್ಳಿಗಾದ್ರೂ ಅಷ್ಟೇ, ಫೀವರ್ ಏನಾದರೂ ಬಂದರೆ ಎಲ್ಲರ ಮಕ್ಕಳದು ಇದೇ ಪರಿಸ್ಥಿತಿ ಅಂತ ನನಗೂ. ಅಬ್ಬಾ,
ಅಮ್ಮ ಇಲ್ಲ.
ನೀನು ಮಾಡೋಕ್ಕಾಗಲ್ಲ, ಸುಮ್ಮನೆ ನಾನು ಮಾಡ್ತೀನಿ ನೋಡಿ, ನಾನು ಮಾಡ್ತಾಯಿದ್ದೀನಿ, ನೀನು ಕೂತ್ಕೊ, ನಾನು ಮಾಡ್ತೀನಿ. ಆ ಟೈಮಲ್ಲಿ ಪೇರೆಂಟ್ಸ್ಗೆ ಸ್ವಲ್ಪ ಹಾರ್ಡಾಗೇ ಇರುತ್ತೆ. ಅಂದರೆ ಇಬ್ರಿಗೂ ಅಷ್ಟೇ, ಹಸ್ಬೆಂಡ್ ಆ್ಯಂಡ್ ವೈಫ್ಗೆ ಇಬ್ರಿಗೂ ಅವ್ರು ಕಾಟ ಕೊಡೋದು ತಪ್ಪದಲ್ಲ. ಸೊ ನನ್ನ ಹಸ್ಬೆಂಡ್ ఉండమ్మా, ನೀನು ఏమన్నా చెప్పదోడు, నాకు అట్లా ಡಿಸ್ಟರ್ಬ್ చేయొద్దు.
ಮಕ್ಕಳು.
ಸೊ ಮಕ್ಳಿಗೆ ಏನಾದರೂ ಹುಷಾರಿಲ್ಲ ಅಂದರೆ ಆ ಮನೇಲಿರೋ ಪೇರೆಂಟ್ಸ್ ಕತೆನೂ ಅಷ್ಟೇ, ಅಂದರೆ ಲೈಕ್ ಪೇರೆಂಟ್ಸ್ ಕೂಡ ಜ್ವರ ಬರೋ ಥರನೇ ಆಗ್ಬಿಡುತ್ತೆ.
ನಂದಮ್ಮ ಇದು ಅರ್ಲೈತ್ ನೋಡೋದು. ಪ್ಯಾಂಪರ್ ಹಾಕೊಳ್ಳೆ.
ಮಕ್ಳಿಗೆ ಹುಷಾರಿಲ್ಲ ಅಂತ ಅಂದರೆ ಪೇರೆಂಟ್ಸ್ಗೂ ಕೂಡ ಜ್ವರ ಬಂತು ಅಂತಲೇ ಅರ್ಥ.
ಏ ಹಾಕಮ್ಮ, ಉಚ್ಚಿ ಮಾಡ್ತೀರ.
ಪ್ಯಾಂಪರ್ ಹಾಕೊಂಡು ಮಲ್ಕೋ. ಸೊ ನಮ್ಮ ಮನೇಲಿ ನನ್ನ ಹಸ್ಬೆಂಡೇ ಜಾಸ್ತಿ, ಅಂದರೆ ಅವ್ರದ್ದು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಅವ್ರ ಮನೇಲೇ ಮಾಡ್ತಾರಲ್ವ, ಸೊ ಅವನು ಫುಲ್ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ ಅವ್ರ ಅಪ್ಪಗೆ. ಸೊ ಅದಕ್ಕೆ ಅವ್ರಿಗೆ ಜಾಸ್ತಿ ಕಾಟ ಕೊಡ್ತಾ ಇದ್ದ. ನನಗೆ ಅಷ್ಟೊಂದೇನು ಕಾಟ ಕೊಡ್ತಾ ಇರಲಿಲ್ಲ ಅವನು. ಬಾಯ್ ಹೇಳಿ, ಗುಡ್ ನೈಟ್ ಹೇಳು.
Bye.
So ಇವತ್ತಾದರೂ ಇಷ್ಟು ಆ್ಯಕ್ಟಿವ್ ಆಗಿದ್ದಾನೆ, ನಿನ್ನೆ ಫುಲ್ಲು ಸಪ್ಪೆ ಮುಖ ಮಾಡಿಬಿಟ್ಟಿದ್ದ ಪಾಪ. ನಿಮ್ಮ ಮಕ್ಕಳು ಕೂಡ ಹೀಗೆ ಅನಿಸುತ್ತೆ ಗೈಸ್, ಹೀಗೆ ಇದ್ದರೆ ಕಮೆಂಟ್ ಮಾಡಿ. ಓಕೆ ಗೈಸ್, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.